ಯುರೋಪಲ್ಲೇ ಸೆಕೆಂಡ್ ಲಾಂಗೆಸ್ಟ್ ರಿವರ್. ಚಿಕನ್ ಜೊತೆ ಹೂಕೋಸೆಲ್ಲ ಕೊಟ್ಬಿಟ್ಟಿದ್ದಾರೆ. ಎಡಿಟ್ ಮಾಡ್ತಿದ್ದೆ, ಇವಾಗ ಅವರೇ ನನ್ನ ಹುಡ್ಕೊಂಡ್ ಬಂದಿದ್ದಾರೆ. ಇದನ್ನು 13th ಸೆಂಚುರಿಲಿ ಕಟ್ಟಿರೋ. ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಆಕ್ಚುಲಿ ನಾವು ಇವಾಗ ಡಿನ್ನರಿಗೆ ಆಚೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಆನ್ the way ಹೋಗ್ತಾ ಏನೆಲ್ಲ ಪ್ಲೇಸಸ್ ಸಿಗುತ್ತೆ ಅಂತ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದೀನಿ. ಏನೆಲ್ಲ ಪ್ಲೇಸಸ್ ಸಿಗುತ್ತೆ ಅಂತ ಹೇಳೋದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ವಾಚ್ ಮಾಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ನಾವೀಗ ಡಿನ್ನರಿಗೆ ಹೋಗ್ಬೇಕಾದ್ರೆ ಏನೆಲ್ಲ ಪ್ಲೇಸಸ್ ಆನ್ the way ಸಿಗುತ್ತೆ ಅಂತ ನೋಡಕ್ಕೆ. ನಾನೇನ್ ತೋರಿಸ್ತಾ ಇದ್ದೀನಿ, ಇದನ್ನ ಕ್ರಾಸ್ ಗೇಟ್ ಅಂತ ಕರೀತಾರೆ. ಯೂಶಲಿ ಜರ್ಮನಿನಲ್ಲಿ ಎಲ್ಲಾ ಸಿಟಿನಲ್ಲೂ ಇರುತ್ತೆ. ಇದು ನಮ್ಮ ಇಂಗೋಲ್ಸ್ಟೆಟ್ ಸಿಟಿಲಿರೋ ಕ್ರಾಸ್ ಗೇಟ್. ಸೊ ಇದು ಆಕ್ಚುಲಿ ಬಂದ್ಬಿಟ್ಟು ಕಟ್ಟಿರೋದು 13th ಸೆಂಚುರಿನಲ್ಲಿ. ಆಗಿನ ಕಾಲದಲ್ಲಿ ಇದು ಒಂಥರ ಊರಿಗೆ ಎಂಟ್ರೆನ್ಸ್ ತರ. ಸೊ ಈಗ ಊರ್ ಬಾಗ್ಲು ಅಂತಾರಲ್ಲ ಆ ತರ. ಸೊ ಫುಲ್ ಇಟ್ಕೆನಲ್ಲೇ ಕಟ್ಟಿದ್ರು, 13th ಸೆಂಚುರಿಲಿ ಕಟ್ಟಿದ್ರು, ಇನ್ನೂ ಹಾಗೆ ಇದೆ. ಆಲ್ಸೋ ಇದ್ರ ಪಕ್ಕ ಕೆಲವೊಂದಿಷ್ಟು ಬಿಲ್ಡಿಂಗ್ ಇದೆ, ಆರ್ಕಿಟೆಕ್ಚರು ಈ ಕ್ರಾಸ್ ಗೇಟಿಗೆ ರಿಲೇಟೆಡ್, ಅದು ಕೂಡ ಫುಲ್ ಇಟ್ಕೆನಲ್ಲೇ ಕಟ್ಟಿರೋದು ನೋಡಿ. ಸೊ ಇವಾಗ ನಾವು ಗೇಟ್ ಒಳಗಡೆ ಹೋಗೋಣ ಬನ್ನಿ, ಒಳಗಡೆ ಯಾವ ತರ ಕಾಣುತ್ತೆ ಇದು ಅಂತ ನೋಡಕ್ಕೆ. ಏನ್ ತೋರಿಸ್ತಾ ಇದೀವಿ, ಇದು ಬಂದು ಚರ್ಚ್. ನಮ್ ಕ್ರಾಸ್ ಗೇಟ್ ನ ದಾಟ್ಕೊಂಡ್ ಬಂದ್ರೆ ಈ ಚರ್ಚ್ ಇದೆ. ಈವನ್ ಇದು ಕೂಡ ಕಂಪ್ಲೀಟ್ ಬ್ರಿಕ್ಸ್ ಅಲ್ಲೇ ಮಾಡಿರೋದು, ಇಟ್ಕೆನಲ್ಲೇ. ಇದನ್ನು 13th ಸೆಂಚುರಿಲಿ ಕಟ್ಟಿರೋ ಚರ್ಚೆ. ಆಗಿನ ಕಾಲದ ಚರ್ಚ್ ಆದ್ರೂನು ತುಂಬಾ ಇಂಪ್ರೂವೈಸ್ ಮಾಡ್ಕೊಂಡು ಫುಲ್ ಡೆವಲಪ್ ಆಗಿದೆ. ಈವನ್ ಸ್ಟ್ರೀಟ್ಸ್ ಆಗ್ಲಿ, ಬಿಲ್ಡಿಂಗ್ಸ್ ಆಗ್ಲಿ, ಎಲ್ಲಾನು ಹಳೆ ಬಿಲ್ಡಿಂಗ್ಸ್ಗಳನ್ನೇ ಇವ್ರು ಚೆನ್ನಾಗಿ ಡೆವಲಪ್ ಮಾಡ್ಕೊಂಡು ಇನ್ನು ಹಾಗೆ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಟೈಮ್ ಎಷ್ಟು ಅಂತ ಗೊತ್ತಾ? ಒಳ್ಳೆ ಮಧ್ಯಾಹ್ನ 2 ಗಂಟೆನೋ ಅಥವಾ 3 ಗಂಟೆನೋ ಅನಿಸ್ತಾ ಇದೆಯಲ್ಲ. ಆಕ್ಚುಲಿ ಟೈಮ್ ಬಂದ್ಬಿಟ್ಟು ಇವಾಗ ರಾತ್ರಿ 7:30. ನಮ್ಮೂರಲ್ಲೆಲ್ಲ ರಾತ್ರಿ 7:30 ಅಂದ್ರೆ ಎಷ್ಟು ಕತ್ಲಾಗಿರುತ್ತೆ ಅಲ್ವಾ? ಬಟ್ ಜರ್ಮನಿನಲ್ಲಿ ಸಮ್ಮರ್ ಆಗಿರೋದ್ರಿಂದ ನೈಟ್ 11 ಆದ್ರೂ ಕತ್ಲೆ ಆಗಲ್ಲ ಗೊತ್ತಾ? ಟೈಮ್ ಎಷ್ಟು ಅಂತ ನಮಗೆ ಕಂಡಿಡಿಯಕ್ಕೆ ಆಗಲ್ಲ ವಿತೌಟ್ ಕ್ಲಾಕ್. ಸೊ ಈ ದಾರಿ ಎಲ್ಲ ನೋಡಿ ಯಾವ ತರ ಇದೆ. ಇದು ಆಕ್ಚುಲಿ ಕ್ರಾಸ್ ಗೇಟ್ ಸೈಡಲ್ಲಿ ಇರೋ ರೋಡು. ಸ್ಟ್ರೀಟ್ಸ್ ನೋಡಿ ಯಾವ ತರ ಇದೆ ಅಂತ, ಫುಲ್ ಜಲ್ಲಿ ಕಲ್ಲಲ್ಲಿ ಮಾಡಿದ್ದಾರೆ ಸ್ಟ್ರೀಟ್ಸ್ ಎಲ್ಲ.
ಸೊ ನೋಡಿ, ಇವಾಗ ಸಮ್ಮರ್ ಆಗಿರೋದ್ರಿಂದ ಎಲ್ಲ ಸ್ಟ್ರೀಟ್ಸ್ ಅಲ್ಲಿ ಆರಾಮಾಗಿ ಕುತ್ಕೊಂಡು ಚಿಲ್ ಮಾಡ್ತಾ ಇದ್ದಾರೆ. ಯೂಶಲಿ ಸಮ್ಮರ್ ಅಲ್ಲಿ ತುಂಬಾ ಜನ ಆಚೆಗಡೆ ಸುತ್ತಾಡಕ್ ಇಷ್ಟಪಡ್ತಾರೆ, ಇನ್ಕ್ಲೂಡಿಂಗ್ ನಾನು. ನಾನು ಇಂಡಿಯಾದಲ್ಲಿದ್ದಾಗ ವಾಕ್ ಮಾಡೋಕ್ಕೆ ಇಷ್ಟಪಡ್ತಿಲ್ಲ. ಇಲ್ಲಿ ಬಂದ್ಮೇಲೆ ವಾಕ್ ಮಾಡೋಣ ಅಂದ್ರೆ ಫುಲ್ ಖುಷಿ ಆಗುತ್ತೆ, ಯಾಕಂದ್ರೆ ಸ್ಟ್ರೀಟ್ಸ್ ಎಲ್ಲ ಅಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಯೂಶಲಿ ರೆಸ್ಟೋರೆಂಟಲ್ಲೆಲ್ಲ ಸಮ್ಮರ್ ಟೈಮಲ್ಲಿ ಎಲ್ಲ ಡೈನಿಂಗ್ ಆಚೆ ಮಾಡಕ್ಕೆ ಇಷ್ಟಪಡ್ತಾರೆ. ನೀವು ನೋಡ್ಬೋದು, ಎಲ್ಲ ಆಚೆಗಡೆ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಇವನ್ ನಾವು ಕೂಡ ಯಾವ್ದಾದ್ರು ರೆಸ್ಟೋರೆಂಟಿಗೆ ಹೋದ್ವಿ ಅಂದ್ರೆ ಡೈನಿಂಗ್ ಆಚೆನೇ ಇಷ್ಟಪಡ್ತೀವಿ. ಒಳಗಡೆನೂ ಕುತ್ಕೋಬೋದು, ನಮ್ಮ choice. Most of the people summer ಅಲ್ಲಿ ಮಾತ್ರ ಹೊರಗಡೆ ಕುತ್ಕೊಂಡು ತಿಂತಾರೆ. ತುಂಬಾ ಜನ ನನಗೆ ಕಮೆಂಟ್ಸ್ ಅಲ್ಲಿ ಕೇಳ್ತಾ ಇದ್ರಿ, ಯಾವ ಸಿಟಿ ಜರ್ಮನಿನಲ್ಲಿ, ಯಾವ ಸಿಟಿನಲ್ಲಿ ನೀವು ಇರೋದು ಅಂತ. ನಾನು ರಿಪ್ಲೈ ಮಾಡಿದ್ದೆ, ಆಲ್ಸೋ ತುಂಬಾ ವಿಡಿಯೋದಲ್ಲೂ ಹೇಳಿದ್ದೆ ಇಂಗೋಸ್ಟೆಡ್ ಅಂತ. ಇನ್ನೊಂದ್ಸಲ ಕ್ಲಾರಿಫೈ ಮಾಡೋಣ ಅಂತ ಹೇಳ್ಬಿಟ್ಟು, ನಾನು ಜರ್ಮನಿನಲ್ಲಿರೋ ಸಿಟಿ ಬಂದ್ಬಿಟ್ಟು ಇಂಗೋಲ್ಸ್ಟೆಡ್. ಸೊ ಹೋಪ್ ನಿಮ್ಮ ಕ್ವಶನ್ಸ್ಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ. ಸೊ ನಾನೇನೇ ಜರ್ಮನಿ ರಿಲೇಟೆಡ್ ವಿಡಿಯೋಸ್ ಮಾಡಿದ್ರು ಅದು ಇಂಗೋಲ್ಸ್ಟೆಡ್ ಸರೌಂಡಿಂಗಲ್ಲೇ ಇರುತ್ತೆ. ಅದನ್ನು ಬಿಟ್ಟು ಬೇರೆ ಸಿಟಿನಲ್ಲಿ ಏನಾದ್ರು ಮಾಡಿದೆ ಅಂದರೆ ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಆಲ್ಸೋ ನನ್ನ ವೀಡಿಯೋಸ್ ಎಲ್ಲ ಯಾವ ಥರ ಬರ್ತಿದೆ, ಏನು ಇಂಪ್ರೂವ್ ಮಾಡ್ಕೋಬೇಕು ನನ್ನ ವೀಡಿಯೋಸಲ್ಲಿ ಅಂತ ನೀವು ಕಮೆಂಟ್ ಮಾಡಿ ಹೇಳಿ ಆಯಿತಾ ನನಗೆ. ಸೊ ಜರ್ಮನಿ ಸಿಟಿ ಬಸ್ಗಳಲ್ಲಿ ಟ್ರಾವೆಲ್ ಮಾಡೋಕ್ಕೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗಲ್ಲ. ನೀವು ನೋಡ್ಬೋದು, ಇಲ್ಲಿ ಡಿಸ್ಪ್ಲೇ ಮಾಡ್ತಿದ್ದಾರೆ ಯಾವ ರೂಟಲ್ಲಿ ಎಷ್ಟನೇ ನಂಬರ್ ಬಸ್ಸು ಇನ್ನೆಷ್ಟು ನಿಮಿಷಕ್ಕೆ ಬರುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಆಲ್ಸೋ ಇಲ್ಲಿ VGI app ಅಂತ ಇದೆ. ಇದು ಇಂಗೋಲ್ಸ್ಟೆಡಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಆ ಆ್ಯಪಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬೋದು ಎಷ್ಟು ಗಂಟೆಗೆ ಯಾವ ಬಸ್ ಬರುತ್ತೆ ಅಂತ. ಇಂಗೋಸ್ಟೆಡ್ ಅಂತಲ್ಲ, ಈಗ ಮ್ಯೂನಿಕ್ ಅಂತ ಹೋದ್ರೆ ಅಲ್ಲಿಗೆ ರಿಲೇಟೆಡ್ ಒಂದು ಆ್ಯಪ್ ಇರುತ್ತೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋಕ್ಕೆ. ಸೊ ಜರ್ಮನಿಗೆ ನೀವೇನಾದ್ರು ಹೊಸಬ್ರಾಗಿದ್ರು ಅಂದರೆ ಟ್ರಾನ್ಸ್ಪೋರ್ಟೇಷನ್ ಅಥವಾ ಟ್ರಾವೆಲಿಗೆ ಏನು ಪ್ರಾಬ್ಲಮ್ ಆಗಲ್ಲ, ಕನ್ಫ್ಯೂಸು ಆಗಲ್ಲ, ಆರಾಮ್ಸೆ ಓಡಾಡ್ಬೋದು. ನಾವು ಹೋಗೋ ಬಸ್ಸು ಇನ್ನೇನು 2 ಮಿನಿಟ್ಸಲ್ಲಿ ಬರುತ್ತೆ. ಆ್ಯಂಡ್ ಬಸ್ ನಂಬರ್ ಬಂದು 10. ಸೊ ನೀವು ನೋಡಿ, ಅಲ್ಲಿ ಡಿಸ್ಪ್ಲೇನಲ್ಲಿ ತೋರಿಸ್ತಿದ್ದಾರೆ. ಎಲ್ಲ ಬಸ್ ಸ್ಟ್ಯಾಂಡಲ್ಲೂ ಈ ಥರ ಡಿಸ್ಪ್ಲೇ ಇದ್ದೇ ಇರುತ್ತೆ. ಸೊ ಇವಾಗ ನಾನು ನಮ್ಮ ಹಳೆ ಮನೆ ಹತ್ರ ಹೋಗ್ತಿದ್ದೀನಿ. ಹಳೆ ಮನೆ ಅಂತಂದರೆ ಫಸ್ಟ್ ಜರ್ಮನಿಗೆ ಬಂದಾಗ ಕಂಪ್ನಿ ಸೈಡಿಂದ ಒಂದು ಟೆಂಪ್ರವರಿ ಹೌಸ್ ಕೊಟ್ಟಿದ್ರು, ಬೋರ್ಡಿಂಗ್ ಹೌಸ್ ಅಂತ. ಅದನ್ನ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಸೊ ಇದು ಬಂದು ನಮ್ಮ ಹಳೆ ಮನೆ ಹತ್ರ ಇರೋ ಪಾರ್ಕು. ಯೂಶಲಿ ಇಲ್ಲಿ ತುಂಬಾ ಜನ ಇರ್ತಾರೆ, ಬಟ್ ಇವಾಗ ಟೈಮ್ ಬಂದು ಆಲ್ರೆಡಿ 8:30ನೋ 8 o'clock ಆಗಿರ್ಬೇಕು, ಅದಕ್ಕೆ ಯಾರೂ ಇಲ್ಲ. ಸೊ ನಾನು ಮನೇಲಿ ಒಬ್ಬಳೇ ಇದ್ದಾಗ ಬೋರ್ ಆದಾಗ ಬಂದು ಇಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಫಸ್ಟ್ 3 ಮಂತ್ಸ್ ಜರ್ಮನಿನಲ್ಲಿ. ಹಳೆ ಮನೆ ಹತ್ರ ಒಬ್ರು ಫ್ರೆಂಡ್ ಇದ್ರು, ಡೈಲಿ ಅವ್ರನ್ನ ಮೀಟ್ ಮಾಡ್ತಿದ್ದೆ. ಇವಾಗ ಅವರೇ ನನ್ನ ಹುಡ್ಕೊಂಡ್ ಬಂದಿದ್ದಾರೆ ಇಲ್ಲಿಗೆ ಬಂದ ತಕ್ಷಣ. ನಿಮ್ಗೂ ಕೂಡ ತೋರಿಸ್ತೀನಿ ನೋಡಿ ಯಾರು ಅಂತ. ಹೇಗಿದ್ದಾರೆ ನನ್ನ ಫ್ರೆಂಡು?
ಇದು ಹಳೆ ಮನೆ ಬಂದ್ಬಿಟ್ಟು ಫುಲ್ಲು ರೆಸಿಡೆನ್ಷಿಯಲ್ ಏರಿಯಾ. ಎಷ್ಟು ಸೈಲೆನ್ಸ್ ಇರುತ್ತೆ ಅಂದರೆ ಈವನ್ ವೀಕ್ ಡೇಸೂ ಕೂಡ ಸಂಡೇ ಅನ್ನೋ ಫೀಲ್ ಕೊಡುತ್ತೆ. ಸೊ ಆಲ್ಸೋ ಮನೆನೂ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಂಗೆ ಏರಿಯಾ ತುಂಬ ಇಷ್ಟ ಆಗಿತ್ತು. ಸೊ ಇದು ಪಾಪ ನೋಡಿ ನಮ್ಮ ಹಿಂದೆನೇ ಬರ್ತಾ ಇದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಿಟ್ಟು ಹೋಗೋಕ್ಕೂ ಮನ್ಸು ಬರ್ತಿಲ್ಲ, ತಗೊಂಡು ಹೋಗೋಕ್ಕೂ ಆಗಲ್ಲ. ಯಾಕೆಂದರೆ ಇಲ್ಲಿ ಮನೇಲಿ ಬೆಕ್ಕು ಸಾಕಬೇಕು ಅಂತಂದರೆ ಓನರ್ ಪರ್ಮಿಷನ್ ಇರಬೇಕಂತೆ. ನಮ್ಮ ಓನರ್ ನಮಗೆ ಪೆಟ್ ಸಾಕಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಬಾಯ್, ಇನ್ನೊಂದ್ಸಲ ಬರ್ತೀನಿ ಮೀಟ್ ಮಾಡೋಕ್ಕೆ ನಿನ್ನ. ಸೊ ಇದೇ ನಾವಿದ್ದಿದ್ದು temporary house, boarding house. Office ಕಡೆಯಿಂದ ನಮಗೆ ಇದು ಕೊಟ್ಟಿದ್ದು. ತುಂಬ ಸಣ್ಣ ಮನೆ ನೋಡಿ, ಚಿಕ್ಕ ಬಿಲ್ಡಿಂಗಲ್ಲೇ 4 ಮನೆಗಳಿದ್ದಾವೆ. ಇರ್ಬೋದಿತ್ತು, ನಾವು ಇಲ್ಲೇ ಕಂಟಿನ್ಯೂ ಮಾಡ್ಬೋದಿತ್ತು. ಆಫೀಸ್ ಕಡೆಯಿಂದ ಕೊಟ್ಟಿದ್ರು ಅವ್ರೇನು ಸ್ಪಾನ್ಸರ್ ಮಾಡಿರಲಿಲ್ಲ, ಜಸ್ಟ್ ಮನೆ ಹುಡ್ಕೋಕ್ಕೆ ಗೈಡ್ ಮಾಡಿದ್ರಷ್ಟೇ. ಸೊ ಆಲ್ಮೋಸ್ಟ್ 1000 ಯೂರೋ ಪೇ ಮಾಡ್ತಿದ್ವಿ ಪರ್ ಮಂತು. ಆಲ್ಸೋ ಆಫೀಸ್ಗೂ ಕೂಡ ಸಖತ್ತು ದೂರ ಇದ್ದಿದ್ದರಿಂದ ನಾವು ಆಫೀಸ್ ನಿಯರ್ ಬೈ ಬೇರೆ ಮನೆ ನೋಡ್ಕೊಂಡ್ವಿ. I think ಇವಾಗ ಯಾರೋ ಇದ್ದಾರೆ ಇಲ್ಲಿ, ನನ್ನ ಫಾಲೋ ಮಾಡ್ಕೊಂಡು ಬರ್ತಾನೆ ಇದೆ. ನಂಗೆ ಈಗ ಬಿಟ್ಟು ಹೋಗೋಕ್ಕೂ ಮನ್ಸು ಬರ್ತಿಲ್ಲ, ಏನು ಮಾಡೋದಪ್ಪ ಅನಿಸ್ತಿದೆ. ಏನಮ್ಮ, ಯಾಕಮ್ಮ? ಹ್ಞೂ ಜಾನ. ಬಾಯ್. ಡಿನ್ನರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇದೇನಪ್ಪ ಯಾವುದೋ ಕಾರ್ ಒಳಗೆ ಬಂದಿದ್ದೀನಿ ಅನ್ಕೋತಿದ್ದೀರಾ? ಡಿನ್ನರ್ಗೆ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ರಿವರ್ ಇದೆ, ಅದನ್ನ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಇವಾಗ ನಾನು ತೋರಿಸ್ತಿರೋ ರಿವರ್ ಬಂದ್ಬಿಟ್ಟು ಯುರೋಪಲ್ಲೇ second longest river, Danube river ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯೂಶಲಿ ಇಲ್ಲಿ ಈವ್ನಿಂಗ್ ಟೈಮಲ್ಲಿ ತುಂಬ ಜನ ವಾಕಿಂಗ್ ಮಾಡ್ತಿರ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, ಬಂದು ಕುತ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿ ಜಾಗ ಇದೆ ಇಲ್ಲಿ. ತೋರಿಸ್ತೀನಿ ನೋಡಿ. ಸೊ ಇದು ಡಾನುಬೆ ರಿವರ್ ಅಂತ, ಯುರೋಪಲ್ಲೇ ಸೆಕೆಂಡ್ ಲಾಂಗೆಸ್ಟ್ ರಿವರು. ನಮ್ಮ ಹಳೆ ಮನೆಗೆ ತುಂಬಾನೇ ಹತ್ರ, ಜಸ್ಟ್ 5 ಮಿನಿಟ್ಸ್ ವಾಕೇಬಲ್ ಅಷ್ಟೇ ಇದ್ದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಯಾವುದೋ ಸೀನ್ರಿ ಪೇಪರ್ ಬಂದಂಗೆ ಬರ್ತಿದೆ, ವಾಲ್ ಪೇಪರ್ ಥರ. ಟೈಮ್ ಇವಾಗ ಬಂದು 8:30. ಇನ್ನು ಸೂರ್ಯ ಇದ್ದಾನೆ ನೋಡಿ ನಮ್ಮೂರಲ್ಲಿ, ನೈಟ್ 8:30. ಫೈನಲಿ ನಾವು ಇಂಡಿಯನ್ ರೆಸ್ಟೋರೆಂಟ್ ಹತ್ರ ಬಂದಿದ್ದೀವಿ.
ಸೊ ಇವಾಗ ನಾವು ಬಂದಿರೋ ರೆಸ್ಟೋರೆಂಟಲ್ಲಿ ನಾವು ಡೈನಿಂಗ್ ಆಚೆ ತಗೊಂಡಿದ್ದೀವಿ. ಇಂಡಿಯನ್ ರೆಸ್ಟೋರೆಂಟು, ಇಂಡಿಯನ್ ಪ್ಯಾಲೇಸ್ ಅಂತ. ನಮ್ಮ ಹಳೆ ಮನೆಗೆ ಹತ್ರ ಇದೆ ಇದು. ಸೊ ಇಲ್ಲಿ ನೋಡ್ಬೋದು ನೀವು, ಎಂಟ್ರೆನ್ಸಲ್ಲಿ ಆನೆದು ಸ್ಟ್ಯಾಚು ಇಟ್ಟಿದ್ದಾರೆ. ಆಲ್ಸೋ ಇಲ್ಲಿ ಬುದ್ಧ ಕೂಡ ಇದೆ ನೋಡಿ. ಇದು ಎಂಟ್ರೆನ್ಸು ರೆಸ್ಟೋರೆಂಟಿಂದು. ಸೊ ಈ ಪಾಪಡ್ ಬಂದು ಕಾಂಪ್ಲಿಮೆಂಟರಿ ಕೊಟ್ಟಿದ್ದಾರೆ. ಸೊ ಚಿಕನ್ ಸ್ಟಾರ್ಟರ್ ತೊಗೊಂಡಿದ್ದೀವಿ ಒಂದು, ಆಚಿ ಚಿಕನ್ ಅಂತೆ, ಇಂಡಿಯನ್ ಸ್ಪೈಸಿ ಹೇಳಿದ್ದೀವಿ. ನೋಡಿ, ಚಿಕನ್ ಜೊತೆ ಹೂಕೋಸೆಲ್ಲ ಕೊಟ್ಬಿಟ್ಟಿದ್ದಾರೆ, ಟೊಮೊಟೊ, ಕ್ಯಾರೆಟ್ ಎಲ್ಲ ಹಾಕಿದ್ದಾರೆ. ಟೇಸ್ಟ್ ಹೇಗಿದೆಯೋ ಗೊತ್ತಿಲ್ಲ, ನೋಡ್ಬೇಕು ಇವಾಗ ಟೇಸ್ಟ್ನ. ರೋಟಿ ಮತ್ತು ಚಿಕನ್ ಕರಿ ತೊಗೊಂಡಿದ್ದೀವಿ. ಜರ್ಮನಿನಲ್ಲಿ ಏನಪ್ಪ ಅಂತಂದರೆ, ನೀವು ಯಾವುದೇ ರೆಸ್ಟೋರೆಂಟಿಗೆ ಹೋದರೂ ರೈಸ್ ನೀವು ಆರ್ಡರ್ ಮಾಡಿಲ್ಲ ಅಂದ್ರೂ ಕಾಂಪ್ಲಿಮೆಂಟರಿಯಾಗಿ ಕೊಡ್ತಾರೆ. ಜಸ್ಟ್ ನೀವು ಕರಿನ ಪಾರ್ಸಲ್ ತೊಗೊಂಡ್ರು ನಿಮಗೆ ರೈಸ್ ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತಾರೆ ಜರ್ಮನಿನಲ್ಲಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you in next video. Bye.